ನನಗೆ ವಯಸ್ಸು ಮೂವತ್ತಾದಾಗ ನನ್ನ ದೇಹವು ಆರೋಗ್ಯ ಸಮಸ್ಯೆಗಳ ರೂಪದಲ್ಲಿ ನನಗೆ ಅನಿರೀಕ್ಷಿತ ಉಡುಗೊರೆಗಳನ್ನು ನೀಡಿತು. ನನಗೆ ಎದೆ ನೋವು ಮತ್ತು ತೀವ್ರ ತಲೆನೋವು ಬರುತ್ತಿತ್ತು. ನಾನು ಹೃದಯಾಘಾತದಿಂದ ಬಳಲುತ್ತಿದ್ದೇನೆ ಎಂದು ಭಾವಿಸಿದೆ. ನನಗೆ ಪಾರ್ಶ್ವವಾಯು ಬರಬಹುದೆಂಬ ಭಯವಿತ್ತು, ಆದರೆ ನಾನು ತಪಾಸಣೆಗೆ ಹೋದಾಗ ವೈದ್ಯರು ಹೇಳಿದ ಕಾರಣ ಅಸಿಡಿಟಿ.
ಸುನೀತಾ ಅವರಂತೆ ಅನೇಕ ರೋಗಿಗಳು ಅಸಿಡಿಟಿ ಸಮಸ್ಯೆಯಿಂದ ನಮ್ಮ ಆಸ್ಪತ್ರೆಗೆ ಬರುತ್ತಾರೆ. ಅಸಿಡಿಟಿ ಬಹಳ ಪ್ರಚಲಿತ ಸಮಸ್ಯೆಯಾಗಿದೆ. ನಮ್ಮ ಚಾನಲ್ ಅಟ್ ಆಶೀರ್ವಾದ ಹಾಸ್ಪಿಟಲ್ ಬೀದರ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ಅಸಿಡಿಟಿ ಸಮಸ್ಯೆಯನ್ನು ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ಅಸಿಡಿಟಿಯು ಅನೇಕ ಭಾರತೀಯರನ್ನು ಬಾಧಿಸುವ ಸಾಮಾನ್ಯ ಸಮಸ್ಯೆಯಾಗಿದೆ. ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ಆಹಾರಗಳ ಅತಿಯಾದ ಸೇವನೆಯಿಂದಾಗಿ ಈ ಸ್ಥಿತಿಯು ಭಾರತೀಯರಲ್ಲಿ ತುಂಬಾ ಸಾಮಾನ್ಯವಾಗಿದೆ. ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯ ಪ್ರಕಾರ ಮೂವತ್ತರಿಂದ ನಲವತ್ನಾಲ್ಕು ವರ್ಷ ವಯಸ್ಸಿನ ಸುಮಾರು ಮೂವತ್ತೆರಡು ಪ್ರತಿಶತ ಭಾರತೀಯರು ಅಸಿಡಿಟಿ ಮತ್ತು ಅಜೀರ್ಣ ಸಮಸ್ಯೆಗಳನ್ನು ಹೊಂದಿದ್ದಾರೆಂದು ವರದಿಯಾಗಿದೆ. ಎಂದಾದರೊಮ್ಮೆ ಅಸಿಡಿಟಿ ಆಗುವುದು ಸಾಮಾನ್ಯವಾದರೂ ಮೇಲಿಂದ ಮೇಲೆ ಆಗುವುದು ಒಳ್ಳೆಯದಲ್ಲ. ಕೆಲವರು ತಿಂದ ಪ್ರತಿ ಬಾರಿಯೂ ಎದೆಯುರಿ, ಹುಳಿತೆಗು ಮತ್ತು ಹೊಟ್ಟೆ ಉಬ್ಬರದಿಂದ ಬಳಲುತ್ತಿದ್ದಾರೆ. ಇದರಿಂದ ತುಂಬಾ ತೊಂದರೆಯಾಗಬಹುದು. ಅಸಿಡಿಟಿ ಎಂದರೇನು? ಅಸಿಡಿಟಿ ಅಥವಾ ಆಮ್ಲೀಯತೆಯು ಎದೆಯುರಿ, ಹುಳಿ ತೇಗು, ಹೊಟ್ಟೆ ಉಬ್ಬರ, ವಾಕರಿಕೆಯ ಅನುಭವ ಕಂಡುಬರುವ ಸ್ಥಿತಿಯಾಗಿದೆ. ಅಸಿಡಿಟಿ ಹೇಗೆ ಸಂಭವಿಸುತ್ತದೆ ಎಂದು ತಿಳಿಯುವ ಮುನ್ನ ಜೀರ್ಣಕ್ರಿಯೆ ಸಾಮಾನ್ಯವಾಗಿ ಹೇಗೆ ಆಗುತ್ತದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ನಾವು ತಿನ್ನುವ ಆಹಾರವು ಅನ್ನನಾಳದ ಮೂಲಕ ಜಠರಕ್ಕೆ ಹೋಗುತ್ತದೆ. ಇಲ್ಲಿರುವ ಜಠರ ಗ್ರಂಥಿಗಳು ಆಮ್ಲವನ್ನು ಸೃಷ್ಟಿಸುತ್ತವೆ. ಈ ಆಮ್ಲವು ಇದು ಆಹಾರವನ್ನು ಜೀರ್ಣಿಸಿಕೊಳ್ಳಲು ಮತ್ತು ಯಾವುದೇ ಕೀಟಾಣುಗಳನ್ನು ನಾಶ ಮಾಡಲು ಅವಶ್ಯಕವಾಗಿದೆ. ಅನ್ನನಾಳವು ಜಠರದ ಬಳಿ ಸ್ಪಿಂಕ್ಟರ್ ಅನ್ನು ಹೊಂದಿದೆ. ಇದು ಆಹಾರ ಜಠರಕ್ಕೆ ಹೋಗುವಾಗ ತೆರೆಯುತ್ತದೆ ಮತ್ತು ಆಹಾರವು ಜಠರವನ್ನು ತಲುಪಿದ ನಂತರ ಮುಚ್ಚಿಕೊಳ್ಳುತ್ತದೆ. ಆಮ್ಲ ಅಥವಾ ಆಹಾರವು ಮತ್ತೆ ಮೇಲಕ್ಕೆ ಅಂದರೆ ಅನ್ನನಾಳಕ್ಕೆ ಹೋಗದಂತೆ ತಡೆಯಲು ಇದು ಮುಖ್ಯವಾಗಿದೆ. ಜಠರ ಗ್ರಂಥಿಗಳು ಜೀರ್ಣಕ್ರಿಯೆಗೆ ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದ ಆಮ್ಲವನ್ನು ಉತ್ಪಾದಿಸಿದಾಗ ಆಮ್ಲೀಯತೆ ಉಂಟಾಗುತ್ತದೆ. ಅನ್ನನಾಳದ ಸ್ಪಿಂಕ್ಟರ್ ಸಡಿಲವಾಗುತ್ತದೆ ಹಾಗೂ ಇದರ ಮೂಲಕ ಆಹಾರವು ಆಮ್ಲವು ಮೇಲಕ್ಕೆ ಅಂದರೆ ಅನ್ನನಾಳಕ್ಕೆ ತಳ್ಳಲಾಗುತ್ತದೆ. ಈ ಸ್ಥಿತಿಯನ್ನು ಆಸಿಡ್ ರಿಫ್ಲಕ್ಸ್ ಅಥವಾ ರಿಗರ್ಜಿಟೇಷನ್ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಆಮ್ಲವು ಜಠರದಿಂದ ನಿಮ್ಮ ಗಂಟಲು ಅಥವಾ ಬಾಯಿಗೂ ಬರಬಹುದು. ಸಾಮಾನ್ಯವಾಗಿ ಕಂಡುಬರುವ ಆಮ್ಲೀಯತೆಯ ಲಕ್ಷಣಗಳೆಂದರೆ ಎದೆ ನೋವು, ವಾಕರಿಕೆ, ನುಂಗುವಾಗ ನೋವು ಅಥವಾ ತೊಂದರೆ. ಆಸಿಡ್ ರಿಫ್ಲಕ್ಸ್ನಿಂದಾಗಿ ಬಾಯಿ, ಗಂಟಲು ಅಥವಾ ಶ್ವಾಸಕೋಶಗಳಲ್ಲಿ ತೊಂದರೆ ಉಂಟಾಗಿ ದೀರ್ಘಕಾಲದ ಕೆಮ್ಮು ಅಥವಾ ಧ್ವನಿ ಒರಟಾಗುವಿಕೆಯಂತಹ ಲಕ್ಷಣಗಳನ್ನು ಕಾಣಬಹುದು.
ಯಾರು ಆಮ್ಲೀಯತೆಯ ಸಮಸ್ಯೆಗಳಿಗೆ ಒಳಗಾಗುತ್ತಾರೆ? ಅತಿಯಾಗಿ ಮದ್ಯಪಾನ ಮಾಡುವವರಲ್ಲಿ, ಬೊಜ್ಜು ಇರುವವರಲ್ಲಿ, ಆಗಾಗ್ಗೆ ಮಸಾಲೆಯುಕ್ತ ಆಹಾರವನ್ನು ಸೇವಿಸುವವರಲ್ಲಿ, ಮಾಂಸಾಹಾರವನ್ನು ಹೆಚ್ಚಾಗಿ ಸೇವಿಸುವವರಲ್ಲಿ, ವಿವಿಧ ಕಾಯಿಲೆಗಳಿಗೆ ದೀರ್ಘಕಾಲದವರೆಗೆ ನೋವು ನಿವಾರಕ ಔಷಧಿಗಳನ್ನು ತೆಗೆದುಕೊಳ್ಳುವವರಲ್ಲಿ, ಋತುಬಂಧ ಸಮೀಪದಲ್ಲಿರುವ ಮಹಿಳೆಯರಲ್ಲಿ, ಗರ್ಭಿಣಿಯರಲ್ಲಿ, ಸಕ್ಕರೆ ಕಾಯಿಲೆ, ಆಸ್ತಮಾ, ಹರ್ನಿಯಾ, ಪೆಪ್ಟಿಕ್ ಅಲ್ಸರ್ನಂತಹ ಕಾಯಿಲೆ ಇದ್ದವರಲ್ಲಿ ಆಮ್ಲೀಯತೆ ಸಮಸ್ಯೆ ಹೆಚ್ಚಾಗಿ ಕಾಣುತ್ತದೆ. ಆಮ್ಲೀಯತೆ ಮತ್ತು ಆಸಿಡ್ ರಿಫ್ಲಕ್ಸ್ನಲ್ಲಿ ಆಹಾರವು ಹಾಗೂ ಆಹಾರ ಪದ್ಧತಿಯ ಪಾತ್ರವೇನು? ಆಸಿಡ್ ರಿಫ್ಲಕ್ಸ್ ರೋಗಲಕ್ಷಣಗಳನ್ನು ನಿಯಂತ್ರಿಸುವಲ್ಲಿ ಆಹಾರವು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಇದು ಅಸಿಡಿಟಿಗೆ ಚಿಕಿತ್ಸೆ ನೀಡುವ ಮೊದಲ ವಿಧಾನಗಳಲ್ಲಿ ಒಂದಾಗಿದೆ. ಕೆಲವು ಆಹಾರಗಳು ಅಸಿಡಿಟಿಯನ್ನು ಪ್ರಚೋದಿಸುತ್ತವೆ ಎಂಬುದು ತಿಳಿದುಬಂದಿದೆ. ಈ ಸಮಸ್ಯೆಯನ್ನು ಉಂಟುಮಾಡುವ ಆಹಾರಗಳು ಅನ್ನನಾಳದ ಸ್ಪಿಂಕ್ಟರ್ ಅನ್ನು ಸಡಿಲಗೊಳಿಸುತ್ತದೆ ಮತ್ತು ಜೀರ್ಣ ಪ್ರಕ್ರಿಯೆಯನ್ನು ವಿಳಂಬಗೊಳಿಸಲು ಕಾರಣವಾಗುತ್ತವೆ. ಇದು ಆಹಾರವು ಜಠರದಲ್ಲಿ ಹೆಚ್ಚು ಸಮಯ ಇರುವುದಕ್ಕೆ ಅನುವು ಮಾಡಿಕೊಡುತ್ತದೆ. ಕರಿದ ಆಹಾರ, ಸಂಸ್ಕರಿಸಿದ ತಿಂಡಿಗಳು, ಫಾಸ್ಟ್ ಫುಡ್, ಕೊಬ್ಬಿನ ಮಾಂಸಗಳು, ಟೊಮೆಟೊ ಆಧಾರಿತ ಪಲ್ಯಗಳು, ಸೋಡಾದಂತಹ ಸಂಸ್ಕರಿಸಿದ ಪಾನೀಯಗಳು ಮುಂತಾದ ಹೆಚ್ಚಿನ ಕೊಬ್ಬು, ಉಪ್ಪು ಅಥವಾ ಮಸಾಲೆ ಅಂಶವನ್ನು ಹೊಂದಿರುವ ಪದಾರ್ಥಗಳು ಕೆಟ್ಟ ಆಹಾರಗಳ ಗುಂಪಿಗೆ ಸೇರಿವೆ. ತಪ್ಪಿಸಬೇಕಾದ ಎಲ್ಲ ಆಹಾರಗಳ ಬಗ್ಗೆ ಹೇಳಿದ ನಂತರ ನಾನು ಒಂದು ಒಳ್ಳೆಯ ಸುದ್ದಿಯನ್ನು ಸಹ ತಿಳಿಸಬೇಕು. ಆಸಿಡ್ ರಿಫ್ಲಕ್ಸ್ ತಡೆಗಟ್ಟಲು ಸಹಾಯ ಮಾಡಲು ನೀವು ತಿನ್ನಬಹುದಾದ ಸಾಕಷ್ಟು ಆಹಾರಗಳಿವೆ. ಈ ಮೂರು ವರ್ಗಗಳ ಆಹಾರಗಳನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಖಂಡಿತ ಸಂಗ್ರಹಿಸಿ. ಫೈಬರ್ ಭರಿತ ಆಹಾರಗಳು ನಿಮಗೆ ಬೇಗ ಹೊಟ್ಟೆ ತುಂಬಿದ ಅನುಭವವನ್ನು ನೀಡುತ್ತದೆ, ಆದ್ದರಿಂದ ನೀವು ಅತಿಯಾಗಿ ತಿನ್ನುವ ಸಾಧ್ಯತೆ ಕಡಿಮೆ. ಇದು ಆಮ್ಲೀಯತೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಧಾನ್ಯಗಳಾದ ಓಟ್ಸ್, ರಾಗಿ ಮತ್ತು ಪಾಲಿಶ್ ಮಾಡದ ಅಕ್ಕಿಯಂತಹ ಆರೋಗ್ಯಕರ ಫೈಬರ್ ಯುಕ್ತ ಆಹಾರವನ್ನು ಹೆಚ್ಚು ಸೇವಿಸಿ. ಸಿಹಿಗೆಣಸು, ಕ್ಯಾರೆಟ್, ಬೀಟ್ರೂಟ್ ಮುಂತಾದ ಬೇರು ತರಕಾರಿಗಳು ಮತ್ತು ಎಲೆಕೋಸು, ಬ್ರೊಕೋಲಿ, ಬೀನ್ಸ್ ಮತ್ತು ಇತರ ಹಸಿರು ತರಕಾರಿಗಳು ಸಹ ನಾರಿನ ಉತ್ತಮ ಮೂಲಗಳಾಗಿವೆ. ಎರಡನೇ ವರ್ಗದ ಆಹಾರಗಳೆಂದರೆ ಬಾಳೆಹಣ್ಣು, ಸೌತೆಕಾಯಿ, ಕರ್ಬೂಜ, ಹೂಕೋಸು, ಸೋಂಪು, ಡ್ರೈ ಫ್ರೂಟ್ಸ್, ಕಲ್ಲಂಗಡಿಯಂತಹ ಕ್ಷಾರೀಯ ಆಹಾರಗಳು. ಈ ಕ್ಷಾರೀಯ ಆಹಾರಗಳು ಹೆಚ್ಚಿನ ಪಿಎಚ್ ಅನ್ನು ಹೊಂದಿರುತ್ತವೆ ಮತ್ತು ಜಠರದ ಆಮ್ಲೀಯತೆಯನ್ನು ಕಡಿಮೆಗೊಳಿಸಲು ಸಹಾಯ ಮಾಡುತ್ತವೆ. ಸೌತೆಕಾಯಿ, ಕೊತ್ತಂಬರಿ, ಎಲೆಕೋಸು, ಕಲ್ಲಂಗಡಿ, ಸೂಪ್, ಗಿಡಮೂಲಿಕೆ ಚಹಾ, ಜೀರಿಗೆಯಿಂದ ತಯಾರಿಸಿದ ಪಾನೀಯ ಮುಂತಾದ ಆಮ್ಲಗಳನ್ನು ದುರ್ಬಲಗೊಳಿಸುವ ನೀರಿನಂಶಯುಕ್ತ ಆಹಾರಗಳು ಆಮ್ಲವನ್ನು ಕಡಿಮೆ ಮಾಡುವ ಮೂರನೇ ವರ್ಗದ ಆಹಾರಗಳಲ್ಲಿ ಸೇರಿವೆ. ದೈನಂದಿನ ದಿನಚರಿಯಲ್ಲಿ ಕೆಲವು ಬದಲಾವಣೆಗಳು ಅಸಿಡಿಟಿ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೆಚ್ಚು ಆಹಾರವನ್ನು ಒಂದೇ ಊಟದಲ್ಲಿ ತಿನ್ನುವ ಬದಲು ಸ್ವಲ್ಪ ಸ್ವಲ್ಪ ಆಹಾರವನ್ನು ಪ್ರತಿ ಕೆಲವು ಗಂಟೆಗೊಮ್ಮೆ ತಿನ್ನಲು ಪ್ರಯತ್ನಿಸಿ. ರಾತ್ರಿ ಬೇಗನೆ ಊಟ ಮಾಡುವುದು ಮತ್ತು ತಡರಾತ್ರಿಯ ತಿಂಡಿ ತಿನ್ನುವುದನ್ನು ತಪ್ಪಿಸುವುದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಿಶೇಷವಾಗಿ ಸಮಸ್ಯೆಯುಂಟು ಮಾಡುವ ಆಹಾರಗಳನ್ನು ತಪ್ಪಿಸಲು ಪ್ರಯತ್ನಿಸಿ. ಇಂತಹ ಆಹಾರಗಳನ್ನು ತಪ್ಪಿಸಲು ಸಾಧ್ಯವಾಗದಿದ್ದರೆ ಕೊನೆಗೆ ಅವುಗಳನ್ನು ಮಿತಿಯಲ್ಲಿ ಸೇವಿಸಲು ಪ್ರಯತ್ನಿಸಿ. ಸಾಯಂಕಾಲ ಅಥವಾ ರಾತ್ರಿಯ ಊಟದಲ್ಲಿ ಈ ಆಹಾರಗಳನ್ನು ಖಂಡಿತ ತಪ್ಪಿಸಿ.
ವಿಶೇಷವಾಗಿ ಮಲಗುವ ಸಮಯದಲ್ಲಿ ಇಂತಹ ಆಹಾರಗಳನ್ನು ತಿಂದಾಗ ಈ ಆಹಾರಕ್ಕೆ ಜಠರದಲ್ಲಿ ಹೆಚ್ಚು ಸಮಯ ಇರಲು ಅವಕಾಶ ಸಿಗುತ್ತದೆ. ಇದು ರಿಫ್ಲಕ್ಸ್ಗೆ ಕಾರಣವಾಗುತ್ತದೆ. ಅಸಿಡಿಟಿ ಕಡಿಮೆ ಇದ್ದಲ್ಲಿ ಈ ಮನೆಮದ್ದುಗಳು ಸಹಾಯಕವಾಗಬಹುದು. ಹಾಲು ಹೆಚ್ಚಾಗಿ ಅಸಿಡಿಟಿಯನ್ನು ನಿವಾರಿಸುತ್ತದೆ ಎಂಬ ನಂಬಿಕೆಯಿದೆ, ಆದರೆ ಹಾಲು ಅನೇಕ ವಿಧಗಳಲ್ಲಿ ಲಭ್ಯವಿದೆ ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ಪೂರ್ಣ ಕೊಬ್ಬು ಹೊಂದಿರುವ ಸಂಪೂರ್ಣ ಹಾಲು, ಎರಡು ಪರ್ಸೆಂಟ್ ಕೊಬ್ಬು ಮತ್ತು ಸ್ಕೀಮ್ ಅಥವಾ ಕೆನೆ ತೆಗೆದ ಕೊಬ್ಬು ರಹಿತ ಹಾಲು. ಹಾಲಿನಲ್ಲಿರುವ ಕೊಬ್ಬು ಆಸಿಡ್ ರಿಫ್ಲಕ್ಸ್ ಅನ್ನು ಉಲ್ಬಣಗೊಳಿಸುತ್ತದೆ. ಆದರೆ ಕೊಬ್ಬು ರಹಿತ ಹಾಲು ಜಠರದ ಒಳಪದರು ಮತ್ತು ಆಮ್ಲೀಯ ಜಠರದ ಅಂಶಗಳ ನಡುವೆ ತಾತ್ಕಾಲಿಕ ಬಫರ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಅಸಿಡಿಟಿಯ ರೋಗಲಕ್ಷಣಗಳಿಗೆ ತಕ್ಷಣದ ಪರಿಹಾರವನ್ನು ನೀಡಬಹುದು. ಶುಂಠಿ ಅದರ ಔಷಧೀಯ ಗುಣಗಳಿಂದಾಗಿ ಅತ್ಯುತ್ತಮ ಜೀರ್ಣಕಾರಿ ಸಾಧನಗಳಲ್ಲಿ ಒಂದಾಗಿದೆ. ಇದು ಸ್ವಭಾವದಲ್ಲಿ ಕ್ಷಾರೀಯ ಮತ್ತು ಉರಿಯೂತ ನಿವಾರಕವಾಗಿದೆ. ಇದು ಜೀರ್ಣಾಂಗದಲ್ಲಿನ ಕಿರಿಕಿರಿಯನ್ನು ಸರಾಗಗೊಳಿಸುತ್ತದೆ. ಆಮ್ಲೀಯತೆ ಬರುತ್ತಿರುವಂತೆ ಭಾಸವಾದಾಗ ಶುಂಠಿ ಪಾನೀಯವನ್ನು ಕುಡಿಯಲು ಪ್ರಯತ್ನಿಸಿ. ನಿಂಬೆ ರಸವನ್ನು ಸಾಮಾನ್ಯವಾಗಿ ತುಂಬಾ ಆಮ್ಲೀಯವೆಂದು ಪರಿಗಣಿಸಲಾಗುತ್ತದೆ, ಆದರೆ ಸ್ವಲ್ಪ ಪ್ರಮಾಣದ ನಿಂಬೆ ರಸವನ್ನು ಬೆಚ್ಚಗಿನ ನೀರು ಮತ್ತು ಜೇನುತುಪ್ಪದೊಂದಿಗೆ ಬೆರೆಸಿದಾಗ ಕ್ಷಾರೀಯ ಪರಿಣಾಮವನ್ನು ಹೊಂದಿದೆ. ಅದು ಜಠರದ ಆಮ್ಲವನ್ನು ತಟಸ್ಥಗೊಳಿಸುತ್ತದೆ. ಅಲ್ಲದೆ ಜೇನುತುಪ್ಪವು ನೈಸರ್ಗಿಕ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿದೆ, ಇದು ಜೀವಕೋಶಗಳ ಆರೋಗ್ಯವನ್ನು ರಕ್ಷಿಸುತ್ತದೆ. ವೈದ್ಯರು ಹೇಗೆ ಸಹಾಯ ಮಾಡಬಹುದು? ನೀವು ವಾರದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಆಮ್ಲೀಯತೆಯನ್ನು ಹೊಂದಿದ್ದರೆ ಮತ್ತು ನಿಮ್ಮ ಆಹಾರ ಅಥವಾ ಆಹಾರ ಪದ್ಧತಿಯಲ್ಲಿ ಬದಲಾವಣೆಗಳು ಸಹಾಯ ಮಾಡದಿದ್ದರೆ, ಹೆಚ್ಚು ತೊಂದರೆ ಆಗುವ ಮೊದಲು ವೈದ್ಯರನ್ನು ಸಂಪರ್ಕಿಸಿ. ಆಸಿಡ್ ರಿಫ್ಲಕ್ಸ್ ಅನ್ನು ಸಾಮಾನ್ಯವಾಗಿ ಜೀವನಶೈಲಿಯ ಬದಲಾವಣೆಗಳು ಮತ್ತು ಔಷಧಿಗಳ ಮೂಲಕ ಚಿಕಿತ್ಸೆ ನೀಡಬಹುದು. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ನಿಮ್ಮ ಸಲಹೆಗಳನ್ನು ನಮಗೆ ಖಂಡಿತ ತಿಳಿಸಿ. ನಿಮಗೆ ಈ ಮಾಹಿತಿ ಸಹಾಯಕವೆನಿಸಿದ್ದಲ್ಲಿ ದಯವಿಟ್ಟು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಂಡು ಸಹಾಯ ಮಾಡಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆರೋಗ್ಯಕರ ಜೀವನದೆಡೆ ಮುನ್ನಡೆಯಿರಿ.